ಹಾಯ್ ಫ್ರೆಂಡ್ಸ್, ಇದು MasthMagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. ನಾನು AmarPrasad. ಫ್ರೆಂಡ್ಸ್ ಫ್ರೆಂಡ್ಸ್ ಅಂದ್ಕೊಂಡು ಭಾರತದ ಪ್ರಧಾನಿಗೆ ಆತಿಥ್ಯ ಕೊಟ್ಟಿದ್ದ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಭಾರತಕ್ಕೆ ದೊಡ್ಡ ದ್ರೋಹ ಮಾಡಿದ್ದಾರೆ. ಶತ್ರು ಪಾಕಿಸ್ತಾನಕ್ಕೆ ಕೊಡಲ್ಲ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳಿ ಈಗ ದುಡ್ಡಿನ ಹೊಳೆಯನ್ನೇ ಹರಿಸಿದ್ದಾರೆ. ಆಹಾರಕ್ಕೋ ಸಾಲಕ್ಕೋ ಅಲ್ಲ, ಪಾಕಿಸ್ತಾನದ ಫೈಟರ್ ಜೆಟ್ಗಳ ಅಪ್ಗ್ರೇಡ್ ಮಾಡೋಕೆ, F-16 fighter ಜೆಟ್ಗಳ ನಿರ್ವಹಣೆಗೆ 3,453 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡೋಕೆ ಪಾಕಿಸ್ತಾನಕ್ಕೆ ಕೊಡ್ತಿರೋ ಸಹಾಯ ಅಂತ ಅಮೆರಿಕ ಹೇಳಿದೆ. F-16ಗಳನ್ನು ಉಗ್ರರ ವಿರುದ್ಧ ಫೈಟ್ ಮಾಡೋಕ್ಕೆ ದೊಡ್ಡ ನಾಟಕ ಇದು. ನಿಮಗೆ ಗೊತ್ತಿರ್ಬೋದು, ಭಾರತ ಬಾಲಕೋಟ್ ಏರ್ ಸ್ಟ್ರೈಕ್ ಮಾಡಿದಾಗ ನೆಕ್ಸ್ಟ್ ಡೇ ಪಾಕಿಸ್ತಾನ ಭಾರತದ ವಿರುದ್ಧ ಪ್ರತಿದಾಳಿ ಮಾಡೋಕೆ ಬಂತಲ್ಲ, F-16ಗಳನ್ನು ಏರಿನೇ ಅವರ ಫೈಟರ್ ಪೈಲಟ್ಗಳು ಬಂದಿದ್ದು. ನಮ್ಮ ಅಭಿನಂದನ್ ವರ್ಧಮಾನ್ ಇವರ ಪ್ಲೇನ್ ಕ್ರ್ಯಾಶ್ ಆದರೂ ಕೂಡ ಒಂದು ಫ್ಲೈಟ್ ಹೊಡೆದು ಹಾಕಿದ್ರಲ್ಲ, ಅವ್ರದ್ದು ಫೈಟರ್ ಜೆಟ್ಟನ್ನು F-16ಅನ್ನೇ ಹೊಡೆದು ಹಾಕಿದ್ದು ಭಾರತ ಸಾಕ್ಷ್ಯ ಸಮೇತ ಪ್ರೂವ್ ಮಾಡಿತ್ತು. ಸೊ ಪಾಕಿಗಳಿಗೆ F-16 ಬೇಕಾಗಿರೋದು ಗುಡ್ಡಗಾಡಲ್ಲಿ ಗುಹೆಲ್ ಕೂತಿರೋ ಉಗ್ರರ ವಿರುದ್ಧ ಫೈಟ್ ಮಾಡೋಕೆ ಅಲ್ಲ, ಭಾರತದ ವಿರುದ್ಧ ಫೈಟ್ ಮಾಡೋಕ್ಕೆ. ಅವರಿಗೆ ಯುದ್ಧ ವಿಮಾನಗಳನ್ನು ಕೊಟ್ಟಿರೋದಲ್ಲದೆ ಅಪ್ಗ್ರೇಡ್ ಮಾಡೋಕೆ ಮತ್ತೆ ಸಹಾಯವನ್ನು ಕಂಟಿನ್ಯೂ ಮಾಡಿದ್ದಾರೆ. ಗಮನಿಸಬೇಕಾದ ಅಂಶ ಅಂದರೆ, ಟ್ರಂಪ್ ಮೊದಲ ಬಾರಿಗೆ ಅಧಿಕಾರದಲ್ಲಿದ್ದಾಗ ಪಾಕಿಸ್ತಾನಕ್ಕೆ ಕೊಡೋ ಭದ್ರತಾ ನೆರವನ್ನು ಬ್ಯಾನ್ ಮಾಡಿದ್ರು. ಅದಾದ ನಂತರ ಬೈಡೆನ್ 2022ರ ಸೆಪ್ಟೆಂಬರ್ನಲ್ಲಿ ಇದೇ F-16 ಮೇಂಟೆನೆನ್ಸ್ಗೆ ಅಂತ ಪಾಕಿಸ್ತಾನಕ್ಕೆ 3,915 ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟಿದ್ರು. ಈ ವೇಳೆ ಈ ಹಣ ಹೊಸ ಆಯುಧಗಳ ಖರೀದಿಗೆ ಅಲ್ಲ, ಬದಲಾಗಿ F-16 fighter ಜೆಟ್ಗಳ ಮೇಂಟೆನೆನ್ಸ್ಗೆ ಅಂತ ಹೇಳಿತ್ತು. ಈಗ ಟ್ರಂಪ್ ಎರಡನೇ ಸಲ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ವಿದೇಶಗಳಿಗೆ ಅಮೆರಿಕ ಕೊಡೋ USAID ಅದನ್ನು ಬಂದ್ ಮಾಡಿದ್ರು. ಅದರಲ್ಲಿ ಪಾಕಿಸ್ತಾನಕ್ಕೆ ಹೋಗ್ತಿದ್ದ ಹಣವೂ ನಿಂತು ಹೋಗಿತ್ತು. ಆದರೆ ಈಗ ದಿಢೀರಂತ 3,500 ಕೋಟಿ ರೂಪಾಯಿಯನ್ನ ಪಾಕಿಸ್ತಾನಕ್ಕೆ ತಗೊಳ್ಳಿ ಅಂತ ಹೇಳ್ಕೊಟ್ಟಿದ್ದಾರೆ. ಈ ಮೂಲಕ ಭಾರತದ ವಿರುದ್ಧ ಅಮೆರಿಕ ಮತ್ತೆ ಪಾಕಿಸ್ತಾನವನ್ನು ಯೂಸ್ ಮಾಡೋಕೆ ಹೊರಟಿದೆಯಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂದರೆ ಅಮೆರಿಕ ಪಾಕಿಸ್ತಾನಕ್ಕೆ ಈ F-16 ಅನ್ನು ಕೊಟ್ಟಿರೋದೇ ಭಾರತವನ್ನು ಇಕ್ಕಟ್ಟಿಗೆ ಸಿಲುಕಿಸೋಕೆ, ಭಾರತವನ್ನು ಬಗ್ಗಿಸೋಕೆ. ಯಾವಾಗ ಕೊಟ್ಟಿದ್ದು ಅಂತ ನೋಡಿದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಪಾಕಿಸ್ತಾನಕ್ಕೆ 1983ರಲ್ಲಿ ಕೊಟ್ಟಿದ್ದು. ಆಗ ಪಾಕಿಸ್ತಾನಕ್ಕೆ ಉಗ್ರರ ಕಾಟಕ್ಕಿಂತ ಹೆಚ್ಚಾಗಿ ಭಾರತಕ್ಕೆ ಪಾಕಿಸ್ತಾನದ ಕಾಟ ಜಾಸ್ತಿ ಇತ್ತು. ಸ್ನೇಹಿತರೆ, ಈ ರೀತಿ 2022ರ ವರದಿ ಪ್ರಕಾರ Pak ಬಳಿ 85 F-16 fighter ಜೆಟ್ಗಳಿವೆ. 85 ಕೊಟ್ಟಿದ್ದಾರೆ ಅಮೆರಿಕನ್ಸ್ ಅವರಿಗೆ.
ಸೊ ಅದೇ ಫೈಟರ್ ಜೆಟ್ಗಳ ಮೇಂಟೆನೆನ್ಸ್ಗೆ ಅದನ್ನು ಇನ್ನಷ್ಟು ಪವರ್ಫುಲ್ ಮಾಡೋಕ್ಕೆ ಟ್ರಂಪ್ ದುಡ್ಡನ್ನು ಸುರಿದಿದ್ದಾರೆ. ಇಲ್ಲಿ ಟ್ರಂಪ್ ಉದ್ದೇಶ ಏನಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಯಾಕಂದರೆ ಚೀನಾ ಕಡೆ ವಾಲ್ತಿರೋ ಪಾಕಿಸ್ತಾನದ ಮೇಲೆ ಇತ್ತೀಚೆಗೆ ಅಮೆರಿಕಗೆ ಪ್ರೀತಿ ಕಮ್ಮಿಯಾಗಿದೆ ಅನ್ನೋ ಒಪಿನಿಯನ್ ಇತ್ತು. ಇದೇ ಹೊತ್ತಲ್ಲಿ ಭಾರತಕ್ಕೆ F-35 stealth fighter ಜೆಟನ್ನು ಕೊಡೋಕೆ ನಾವು ವರ್ಕ್ ಮಾಡ್ತೀವಿ ಅಂತ ಟ್ರಂಪ್ ಓಪನ್ ಆಫರ್ ಕೂಡ ಇಟ್ಟಿದ್ರು. ಇದಕ್ಕೆ ಪಾಕಿಸ್ತಾನ ಅಸಮಾಧಾನ ವ್ಯಕ್ತಪಡಿಸಿದ್ದು, ಕೊಡಬೇಡಿ ಅವರಿಗೆ ಅಯ್ಯಯ್ಯೋ ಅಂತ. ಅದಾದ ಬೆನ್ನಲ್ಲೇ ಟ್ರಂಪ್ ಪಾಕಿಸ್ತಾನಕ್ಕೆ F-16 package ಕೊಟ್ಟು ಸಮಾಧಾನ ಮಾಡೋಕೆ ಹೊರಟಿದ್ದಾರೆ ಅನ್ನೋ ಲೆಕ್ಕಾಚಾರ ಇದೆ. ಅಥವಾ ಪಾಕಿಸ್ತಾನದ ಶಕ್ತಿಯನ್ನು ಹೆಚ್ಚು ಮಾಡಿ ಭಾರತಕ್ಕೆ F-35 ತಗೊಳ್ಳಿ ಅನ್ನೋ ಒತ್ತಡ ಸೃಷ್ಟಿ ಮಾಡೋಕೆ, ಭಾರತವನ್ನು ಇನ್ನಷ್ಟು ಅಮೆರಿಕನ್ ಶಸ್ತ್ರಾಸ್ತ್ರ ತಗೊಳ್ಳೋಕೆ ಬಗ್ಗಿಸೋಕೆ ಈ ಕೆಲಸವನ್ನು ಮಾಡ್ತಾ ಇದ್ದಾರಾ? ಅಲ್ರಿ, ನೀವು ತಗೊಳ್ಳೋದು ಅವ್ರಿಗೆ ಕೊಟ್ಟರೆ ನಿಮಗೇನು ಪ್ರಾಬ್ಲಮ್ಮು, ನೀವೇ ಖರೀದಿ ಮಾಡಿ ನಮ್ಮ ಹತ್ರ ಅಂತ ಭಾರತಕ್ಕೆ ಅಮೆರಿಕ ಹೇಳುತ್ತಾ? ಆಲ್ರೆಡಿ ಹೇಳಿ ಆಗಿದೆ, ಪಾಕಿಸ್ತಾನ ಇಟ್ಕೊಂಡು ಹೇಳಲಿಲ್ಲ, ಬಟ್ ಹೇಳಿ ಆಗಿದೆ. ನೀವು ಸ್ವಲ್ಪ ಜಾಸ್ತಿ ನಮ್ಮ ಹತ್ರ ಶಸ್ತ್ರಾಸ್ತ್ರಗಳು, ಮಾಡ್ರನ್ ಮಿಲಿಟರಿ ಎಕ್ವಿಪ್ಮೆಂಟ್ ಖರೀದಿ ಮಾಡಿ, ವ್ಯಾಪಾರದ ಕೊರತೆ ತುಂಬ ಇದೆ, ನಮಗೆ ತುಂಬ ಮಾರ್ತೀರ, ನಮ್ಮ ಹತ್ರ ಏನೂ ತಗೊಳ್ಳಲ್ಲ ನೀವು, ಡಿಫೆನ್ಸ್ ಆದರೂ ಸ್ವಲ್ಪ ತಗೊಳ್ಳಿ ಅಂತ ಓಪನ್ ಆಗಿ ಅಮೆರಿಕ ಒಂದು ವಾರದ ಹಿಂದೆನೇ ಹೇಳಿತ್ತು. ಅದರ ನಡುವೆ ಈ ಬೆಳವಣಿಗೆಯಾಗಿದೆ. ಇನ್ನು ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿರುವ ಪಾಕಿಸ್ತಾನ IMFನಿಂದ 8,700 ಕೋಟಿ ರೂಪಾಯಿ ದುಡ್ಡನ್ನು ಕೇಳಿದೆ. $1 ಬಿಲಿಯನ್ ಕೊಡಿ ಅಂತ ಕೇಳಿದೆ, ಮತ್ತೆ ಕೇಳಿದೆ. ಒಂಥರ ಈ ಸಾಲ ಅನ್ನೋದು ಅವರಿಗೆ ಚಟ ಆಗೋಗಿದೆ. ಈ ನಶಾ ಸಾಮಗ್ರಿಗಳಿಗೆ ದಾಸರಾಗಿರೋರಿಗೆ ಪದೇ ಪದೇ ಬೇಕು ಬೇಕು ಅನ್ಸುತ್ತಲ್ಲ, ಅದಿಲ್ಲ ಅಂದರೆ ಜೀವನನೇ ಇಲ್ಲ ಅಂತ ಅನ್ಸುತ್ತಲ್ಲ, ಸಾಲ ಅದೇ ರೀತಿ ಪಾಕಿಸ್ತಾನಕ್ಕೆ. ಮಧ್ಯಪ್ರಾಚ್ಯಕ್ಕೆ, ಮಿಡಲ್ ಈಸ್ಟ್ಗೆ ಸದ್ಯಕ್ಕೆ ಶಾಂತಿ ಬರೋ ರೀತಿ ಕಾಣಿಸ್ತಾ ಇಲ್ಲ. ಈಗ ಕಳೆದ 20 ವರ್ಷಗಳಲ್ಲಿ ಇದೇ ಫಸ್ಟ್ ಟೈಮ್ Israel ವೆಸ್ಟ್ ಬ್ಯಾಂಕ್ಗೆ ಯುದ್ಧ ಟ್ಯಾಂಕ್ಗಳನ್ನು ತಂದು ನಿಲ್ಲಿಸ್ತಾ ಇದೆ. ವೆಸ್ಟ್ ಬ್ಯಾಂಕ್ನಲ್ಲಿ ಸೇನಾ ಕ್ಯಾಂಪ್ಗಳನ್ನು ತೆರೆಯೋಕೆ ಪ್ಲಾನ್ ಮಾಡಿಕೊಂಡಿದೆ. ಇತ್ತೀಚೆಗಷ್ಟೇ Israel ನ ಟೆಲ್ ಆವಿವ್ ಬಳಿ ಸರಣಿ ಬಸ್ ದಾಳಿ ನಡೆದಿತ್ತು. ಅತ್ತ ಇಸ್ರೇಲಿಗರ ರಿಲೀಸ್ ವೇಳೆ ಹಮಾಸ್ ಶಕ್ತಿ ಪ್ರದರ್ಶನ ಕೂಡ ಮಾಡಿ ಇಸ್ರೇಲಿಗರಿಗೆ ಬೆದರಿಕೆ ಹಾಕಿತ್ತು. ಇದರ ಬೆನ್ನಲ್ಲೇ ಈ ಡೆವಲಪ್ಮೆಂಟ್ ಆಗ್ತಾ ಇದೆ. ಇನ್ನು ಉತ್ತರ WestBank ಕಡೆ ಇಸ್ರೇಲಿ ಯುದ್ಧ ಟ್ಯಾಂಕ್ ಬರ್ತಾ ಇದ್ದ ಹಾಗೆ ಪ್ಯಾಲೆಸ್ತೀನ್ ಅಧ್ಯಕ್ಷ ಮೊಹಮ್ಮದ್ ಅಬ್ಬಾಸ್ ಅವರ ವಕ್ತಾರ ಅಬಿಲ್ ನಬೂ ರುಡೇನ್ Israel ನಡೆಗೆ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇದು Israel ನ ಅಪಾಯಕಾರಿ ನಡೆ, ವೆಸ್ಟ್ ಬ್ಯಾಂಕ್ನಲ್ಲಿ ಅಸ್ಥಿರತೆ ಉಂಟು ಮಾಡೋ ನಿಟ್ಟಿನಲ್ಲಿ Israel ಈ ದೊಡ್ಡ ಕೆಲಸಕ್ಕೆ ಕೈ ಹಾಕಿದೆ ಅಂತ ಕಿಡಿಕಾರಿದ್ದಾರೆ. ಇನ್ನು Israel ಪಡೆಗಳು ಯುದ್ಧ ಟ್ಯಾಂಕ್ನೊಂದಿಗೆ ವೆಸ್ಟ್ ಬ್ಯಾಂಕ್ಗೆ ನುಗ್ತಾ ಇದ್ದ ಹಾಗೆ ಹಲವು ಮನೆಗಳನ್ನು, ಪ್ರಮುಖ ಕಟ್ಟಡಗಳನ್ನು ಕೆಡವುವುದು, current supply, water supply cut ಮಾಡೋದೆಲ್ಲ ಮಾಡ್ತಾ ಇದ್ದಾರೆ ಅಂತ ವರದಿಯಾಗಿದೆ. ಜನಿನ್ ಹಾಗೂ ಟೂಲ್ಕಾರ್ಮ್ ಹಾಗೂ ನೂರ್ ಶಾಮ್ಸ್ ಪ್ರದೇಶದಲ್ಲಿ ಕಾರ್ಯಾಚರಣೆ ನಡೆಸಿ 26 ಬಂಡುಕೋರರನ್ನ ಅರೆಸ್ಟ್ ಮಾಡಿ ಅವರ ಬಳಿ ಇದ್ದ 3 ಬಂದೂಕು ಸೇರಿದಂತೆ ಇತರ ಕೆಲ ಆಯುಧಗಳನ್ನು ಕೂಡ ಇಸ್ರೇಲಿ ಸೇನೆ ಸೀಸ್ ಮಾಡಿದೆ. ಅಂದಹಾಗೆ Israel ಮತ್ತು ಜೋರ್ಡನ್ ಮಧ್ಯೆ ಇರೋ ಈ WestBank ವಿಚಾರವಾಗಿ ಆಲ್ರೆಡಿ ಸಾಕಷ್ಟು ಒಪ್ಪಂದಗಳಿವೆ. ಅದರ ಪ್ರಕಾರ ಈ ಪ್ರದೇಶ ಪ್ಯಾಲೆಸ್ತೀನ್ನ ಭೂಭಾಗ ಅಂತ Israel ಒಪ್ಕೊಳ್ಬೇಕಾಗಿತ್ತು. ಇಲ್ಲಿಗೆ ಯಾವುದೇ ಸೇನೆನ ಕಳಿಸೋ ಹಾಗಿಲ್ಲ. ಆದರೆ ಇಲ್ಲಿಂದ ನಮಗೆ ಬೆದರಿಕೆ ಉಂಟಾಗ್ತಾ ಇದೆ ಅಂತ Israel ಹೇಳ್ತಾ ಇದೆ. ಈಗ ತನ್ನ ಬಂದೂಕಿನ ನಳಿಕೆಯನ್ನು WestBank ಕಡೆಗೆ Israel ತಿರುಗಿಸಿದೆ. ರಷ್ಯಾ ಯುಕ್ರೇನ್ ಯುದ್ಧ ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದ ಹಾಗೆ ದೊಡ್ಡ ಬೆಳವಣಿಗೆಯಾಗಿದೆ. ರಷ್ಯಾ ಪರವಾಗಿ ವಿಶ್ವಸಂಸ್ಥೆಯಲ್ಲಿ ಅಮೆರಿಕ ಬ್ಯಾಟಿಂಗ್ ಮಾಡಿದೆ.
ಯುಕ್ರೇನ್ನಿಂದ ರಷ್ಯಾದ ಪಡೆಗಳನ್ನು ಕೂಡಲೇ ವಾಪಸ್ ತಗೋಬೇಕು, ಯುದ್ಧ ನಿಲ್ಲಿಸಬೇಕು ಅಂತ ವಿಶ್ವಸಂಸ್ಥೆಯಲ್ಲಿ ಮಸೂದೆ ಮಂಡನೆಯಾಗಿತ್ತು. ಇದರಲ್ಲಿ ಇಂಟ್ರೆಸ್ಟಿಂಗ್ ಅನ್ನೋ ಹಾಗೆ ಅಮೆರಿಕ ಈ ಮಸೂದೆ ವಿರುದ್ಧ ವೋಟ್ ಹಾಕಿದೆ. ಅಂದರೆ ರಷ್ಯಾ ಪರವಾಗಿ ಅಮೆರಿಕ ನಿಂತ್ಕೊಂಡ್ಬಿಟ್ಟಿದೆ. ಅಮೆರಿಕ, ಬೆಲರೂಸ್, ಸುಡಾನ್, ಉತ್ತರ ಕೊರಿಯಾ ಸೇರಿ 18 ರಾಷ್ಟ್ರಗಳು ರಷ್ಯಾ ಹಿಂದಕ್ಕೆ ಹೋಗಬಾರದು ಅಂತ ವಿಶ್ವಸಂಸ್ಥೆಯ ರೆಸೊಲ್ಯೂಷನ್ ವಿರುದ್ಧ ಮತ ಹಾಕಿವೆ. ಎಂಥ ಕಾಮಿಡಿ ಅಮೆರಿಕದ್ದು. ಅವ್ರು ಹೆಂಗೆ ಬೇಕಾದ್ರೆ ಚೇಂಜ್ ಆಗ್ತಾರೆ. ಎರಡು ಕಡೆಗಳ ನಡುವೆ ಯುದ್ಧ ನಡೀತಾ ಇತ್ತು. ಈ ಕಡೆಯವ್ರ ಜೊತೆಗೆ ನಿಂತ್ಕೊಂಡು ಅಮೆರಿಕ ಬಡಿದಾಡ್ತಾ ಇತ್ತು. ಸಡನ್ನಾಗಿ ರಾತ್ರಿ ಬೆಳಗಾಗಷ್ಟರಲ್ಲಿ ಹಾರಿ ಈ ಕಡೆ ಬಂದು ನಿಂತ್ಕೊಂಡು ಇವ್ರ ಜೊತೆ ಸೇರಿಕೊಂಡು ಅದೇ ಯುದ್ಧವನ್ನು ಫೈಟ್ ಮಾಡೋಕೆ ಅಮೆರಿಕ ಬಂದಂಗಾಗಿದೆ. ಈಗ ವಿಶ್ವಸಂಸ್ಥೆಯಲ್ಲಿ ರಷ್ಯಾ ಕ್ಯಾಂಪಿಗೆ ಹಾರ್ಬಿಟ್ಟಿದೆ ಅಮೆರಿಕ. ಅತ್ತ ಈ ಅಮೆರಿಕದ ಫ್ರೆಂಡ್ಸ್ ಇದಾರಲ್ಲ, ಫ್ರಾನ್ಸ್, ಜರ್ಮನಿ, ಕೆನಡಾ, ಆಸ್ಟ್ರೇಲಿಯಾ, ಇವರೆಲ್ಲರೂ ಕೂಡ ಜೊತೆಗೆ ಇನ್ನು 93 ರಾಷ್ಟ್ರಗಳು ವಿಶ್ವಸಂಸ್ಥೆಯ ರೆಸೊಲ್ಯೂಷನ್ ಪರವಾಗಿ ಮತ ಹಾಕಿವೆ, ಅಮೆರಿಕಕ್ಕೆ ವಿರುದ್ಧವಾಗಿರೋ ನಿಲುವನ್ನು ತಗೊಂಡಿವೆ. ಭಾರತ, ಚೈನಾ ಸೇರಿ 65 ರಾಷ್ಟ್ರಗಳು ನಿಮ್ಮ ನಿಮ್ಮ ಹಣೆ ಬರ ಏನಾದರೂ ಮಾಡ್ಕೊಳ್ಳಿ ಅಂತ ಗೈರು ಹಾಜರಾಗಿದ್ದಾರೆ. ಆದರೆ 93 ಮತಗಳು ಬಂದಿರೋದ್ರಿಂದ ಈ ರೆಸೊಲ್ಯೂಷನ್ ಅಂಗೀಕಾರ ಆಗಿದೆ. ಮತ್ತೊಂದು ಕಡೆ ಪುಟಿನ್ ಯುದ್ಧದ ಬಗ್ಗೆ ಮಾತನಾಡಿದ್ದಾರೆ. ಯುಕ್ರೇನ್ ಯುದ್ಧ ನಿಲ್ಲಿಸೋ ಬಗ್ಗೆ ಅಮೆರಿಕ ರಷ್ಯಾಗಳ ಶಾಂತಿ ಮಾತುಕತೆಯಲ್ಲಿ ಯುರೋಪಿಯನ್ ರಾಷ್ಟ್ರಗಳು ಪಾಲ್ಗೊಳ್ಳೋದನ್ನು ನಾನು ಸ್ವಾಗತಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ಈ ಯುದ್ಧದ ವಿಚಾರವನ್ನು ಅಮೆರಿಕ ಅಧ್ಯಕ್ಷ ಟ್ರಂಪ್ ಭಾವನಾತ್ಮಕವಾಗಿ ತಗೊಂಡಿಲ್ಲ, ಲಾಜಿಕಲಿ ಥಿಂಕ್ ಮಾಡ್ತಾರೆ ಅವರು ಅಂತ ಪುಟಿನ್ ಟ್ರಂಪ್ರನ್ನ ಮತ್ತೆ ಹೊಗಳಿದ್ದಾರೆ. ಇನ್ನೊಂದು ಕಡೆ ಫ್ರಾನ್ಸ್ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ಅಮೆರಿಕ ಅಧ್ಯಕ್ಷ ಟ್ರಂಪ್ರನ್ನ ಭೇಟಿಯಾಗಿ ಯುದ್ಧ ಬಗ್ಗೆ ಮಾತನಾಡಿದ್ದಾರೆ. ಯುದ್ಧ ಕೊನೆಗೊಳಿಸುವುದು ಅಂದರೆ ಯುಕ್ರೇನ್ನ ಶರಣಾಗತಿ ಅಲ್ಲ ಸ್ವಾಮಿ ಅಂತ ಹೇಳಿದ್ದಾರೆ. ಈ ಮೂಲಕ ಯುಕ್ರೇನ್ಗೂ ಬೆಂಬಲ ಕೊಟ್ಟು ಅವರನ್ನ ಸಪೋರ್ಟ್ ಮಾಡಬೇಕು ಅಂತ ಮ್ಯಾಕ್ರಾನ್ ಟ್ರಂಪ್ಗೆ ಒತ್ತಾಯ ಮಾಡಿದ್ದಾರೆ. ಇದೇ ವೇಳೆ ಯುಕ್ರೇನ್ಗೆ ಪೀಸ್ ಕೀಪಿಂಗ್ ಫೋರ್ಸನ್ನು ಕಳಿಸೋ ವಿಚಾರ ಪ್ರಗತಿಯಲ್ಲಿದೆ ಅಂತ ಇಬ್ಬರು ನಾಯಕರು ಹೇಳಿದ್ದಾರೆ. ಇದೇ ವೇಳೆ ಯುಕ್ರೇನ್ಗೆ ಇನ್ನಷ್ಟು ಭದ್ರತೆ ಕೊಡಬೇಕು ಅಂತ ಮ್ಯಾಕ್ರಾನ್ ಟ್ರಂಪ್ರ ಕೈ ಹಿಡಿದು ಕೂಡ ಒತ್ತಾಯ ಮಾಡಿದ್ದಾರೆ. ಇತ್ತ ಮ್ಯಾಕ್ರಾನ್ ಅವರಿಗೆ ಟ್ರಂಪ್ ಅಪಮಾನ ಮಾಡಿದ್ದಾರೆ ಅನ್ನೋ ಆರೋಪ ಬಂದಿದೆ. ಮ್ಯಾಕ್ರಾನ್ ಅವರಿಗೆ ಸರಿಯಾಗಿ ಒಂದು ಚೇರ್ ಹಾಕಿರಲಿಲ್ಲ. ಟ್ರಂಪ್ ಆರಾಮಾಗಿ ಚೇರಲ್ಲಿ ಕೂತ್ಕೊಂಡಿದ್ರು. ಆದರೆ ಅವರ ಪಕ್ಕದಲ್ಲಿದ್ದ ಮ್ಯಾಕ್ರಾನ್ಗೆ ನಾರ್ಮಲ್ ಚೇರ್ ಕೊಟ್ಟಿದ್ರು. ಬೇರೆ ರಾಷ್ಟ್ರಗಳ ಅಧ್ಯಕ್ಷರಿಗೆ ಕೊಡೋ ರೀತಿ ಅವರಿಗೆ ಗೌರವ ಕೊಟ್ಟಿಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಯಾರೋ ಸಣ್ಣ ಮಟ್ಟದ ಅಧಿಕಾರಿ ಬಂದಾಗ ಎಂಪರರ್ ಸುಮ್ಮನೆ ಪಕ್ಕದಲ್ಲಿ ಸಣ್ಣ ಯಾವುದೋ ಒಂದು ಸ್ಟೂಲ್ ಕೊಟ್ಟು ಚೇರ್ ಕೊಟ್ಟು ಕೂರಿಸ್ತಾರಲ್ಲ, ಆ ರೀತಿ ಕೂರಿಸಿದ್ರು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಭಾರತ ಬ್ರಿಟನ್ನೊಂದಿಗೆ ಮುಕ್ತ ವ್ಯಾಪಾರ ಒಪ್ಪಂದ FTA free trade ಅಗ್ರಿಮೆಂಟ್ನ ಮಾತುಕತೆ ನಡೆಸಿದೆ. ದಿಲ್ಲಿಯಲ್ಲಿ ಕೇಂದ್ರ ವಾಣಿಜ್ಯ ಮಂತ್ರಿ ಪಿಯೂಷ್ ಗೋಯಲ್ ಹಾಗೂ ಬ್ರಿಟನ್ ವಾಣಿಜ್ಯ ಕಾರ್ಯದರ್ಶಿ ಜೋನಾಥನ್ ರೆನಾಲ್ಡ್ಸ್ ಮಾತುಕತೆ ನಡೆಸಿದ್ದಾರೆ. ಸದ್ಯ ಉಭಯ ದೇಶಗಳ ನಡುವೆ $20 ಬಿಲಿಯನ್ ದ್ವಿಪಕ್ಷೀಯ ವ್ಯಾಪಾರ ಇದೆ. ಇದು ಮುಂದಿನ 10 ವರ್ಷದಲ್ಲಿ 3 ಪಟ್ಟು ಹೆಚ್ಚಾಗುವ ನಿರೀಕ್ಷೆ ಇದೆ ಅಂತ ಪಿಯೂಷ್ ಗೋಯಲ್ ಹೇಳಿದ್ದಾರೆ. ಹಾಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಬಾಂಗ್ಲಾಗೆ ಚಾಟಿ ಬೀಸಿದ್ದಾರೆ. ಬಾಂಗ್ಲಾದಲ್ಲಿ ನಡೆಯುವ ಎಲ್ಲ ಘಟನೆಗಳಿಗೆ ಭಾರತವನ್ನು ದೂಷಿಸೋದು ನಿಲ್ಲಿಸಿ ಅಂತ ಹೇಳಿದ್ದಾರೆ. ಭಾರತದ ಜೊತೆಗೆ ಹೇಗೆ ಸಂಬಂಧ ಇಟ್ಕೋಬೇಕು ಅನ್ನೋದನ್ನು ಬಾಂಗ್ಲಾನೇ ಡಿಸೈಡ್ ಮಾಡಲಿ. ಬಾಂಗ್ಲಾದ ಕೆಲ ನಾಯಕರು ಎಲ್ಲದಕ್ಕೂ ಭಾರತವನ್ನು ಬ್ಲೇಮ್ ಮಾಡ್ತಾರೆ, ಇದು ಹಾಸ್ಯಾಸ್ಪದ. ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದೌರ್ಜನ್ಯದ ಬಗ್ಗೆ ಕಳವಳ ಇದೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಭಯ ರಾಷ್ಟ್ರಗಳ ದ್ವಿಪಕ್ಷೀಯ ಸಂಬಂಧಗಳ ಮೇಲೆ ಪರಿಣಾಮ ಆಗ್ತಾ ಇದೆ. ಬಾಂಗ್ಲಾ ಭಾರತದೊಂದಿಗೆ ಸಂಬಂಧ ಚೆನ್ನಾಗಿ ಮಾಡ್ಕೋತೀವಿ ಅಂತ ಹೇಳುತ್ತೆ, ಆದರೆ ಒಂದು ಕಡೆ ನಮ್ಮನ್ನು ಬ್ಲೇಮ್ ಮಾಡಿ ಮತ್ತೊಂದು ಕಡೆ ಸಂಬಂಧ ಚೆನ್ನಾಗಿ ಇಟ್ಕೋತೀವಿ ಅಂದರೆ ಸಾಧ್ಯ ಇಲ್ಲ ಅಂತ ಜೈಶಂಕರ್ ಹೇಳಿದ್ದಾರೆ. ಅಮೆರಿಕದ ಡೋಜ್ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿನಿಂದ ಹೊರಬಂದ VivekRamaswamy ಇದೀಗ ಓಹಾಯೋ ರಾಜ್ಯದ ಗವರ್ನರ್ ಹುದ್ದೆಗೆ ಸ್ಪರ್ಧಿಸೋಕೆ ಟ್ರಂಪ್ ಅನುಮೋದನೆ ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಟೆಕ್ ದಿಗ್ಗಜ ಇಲಾನ್ Musk ಕೂಡ ವಿವೇಕ್ ರಾಮಸ್ವಾಮಿಗೆ ಗುಡ್ ಲಕ್, ನಿಮಗೆ ನಮ್ಮ ಸಂಪೂರ್ಣ ಸಪೋರ್ಟ್ ಇದೆ ಅಂತ ಹೇಳಿದ್ದಾರೆ. ಅಂದಹಾಗೆ 2026 ನವೆಂಬರ್ನಲ್ಲಿ ನಡೆಯುವ ಈ ಚುನಾವಣೆಗೆ ಕ್ಯಾಂಪೇನ್ ಕೂಡ ಶುರು ಮಾಡಿದ್ದಾರೆ. ರಾಮಸ್ವಾಮಿಯವರ ಕ್ಯಾಂಪೇನ್ಗೆ ಅಮೆರಿಕ ಉಪಾಧ್ಯಕ್ಷ ಜೆಡಿ ವಾನ್ಸ್ ಮಾರ್ಗದರ್ಶನ ಮಾಡ್ತಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಪ್ರವಾಸಿಗರು ಹಾಗೂ ಹೂಡಿಕೆದಾರರನ್ನ ಅಟ್ರಾಕ್ಟ್ ಮಾಡೋಕೆ ಯುನೈಟೆಡ್ ಅರಬ್ ಎಮಿರೇಟ್ಸ್ 90 ದಿನಗಳ ಹೊಸ ಅವಧಿಯ ವೀಸಾವನ್ನ ಪರಿಚಯಿಸಿದೆ. ಈ ವೀಸಾ ಪಡೆಯೋಕೆ ಯಾವುದೇ ಸ್ಥಳೀಯ ಸ್ಪಾನ್ಸರ್ಸ್ ಬೇಕಾಗಿಲ್ಲ ಅಂತ UAE ಹೇಳಿದೆ. ಇದು ಮಲ್ಟಿಪಲ್ ಎಂಟ್ರಿ ವೀಸಾ ಆಗಿದೆ. ಅಂದರೆ ಈ ವೀಸಾ ಅವಧಿಯಲ್ಲಿ ಎಷ್ಟು ಬಾರಿ ಆದರೂ ದೇಶಕ್ಕೆ ಎಂಟ್ರಿ ಎಕ್ಸಿಟ್ ಮಾಡ್ಬೋದು. ಅಲ್ಲದೆ ವೀಸಾ ಅವಧಿಯನ್ನು 180 ದಿನಕ್ಕೆ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಕ್ಕೂ ಅವಕಾಶವನ್ನು ಕೊಡಲಾಗಿದೆ. ದಕ್ಷಿಣ ಕೊರಿಯಾದಲ್ಲಿ ನಿರ್ಮಾಣ ಹಂತದ ಬ್ರಿಡ್ಜ್ ಕುಸಿದು ಹೋಗಿದೆ. 3 ಜನ ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ, 5 ಗಂಭೀರ ಗಾಯಗೊಂಡಿದ್ದಾರೆ. ದಕ್ಷಿಣ ಕೊರಿಯಾದ ಚಿಯೋನಸ್ ಸಿ ಎಕ್ಸ್ಪ್ರೆಸ್ ವೇನಲ್ಲಿ ಈ ದುರಂತ ಉಂಟಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.